ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಇಷ್ಟೊತ್ತಿಗೆ ಗಂಟೆ ಹೊಡೆದು ಪೂಜೆ ಮಾಡ್ತಾ ಇದ್ದೇನೆ ಅಂದರೆ, ಸಂಜೆ ಒಂಬತ್ತು ಗಂಟೆಗೆ ನಾವು ತಿರುಪತಿಗೆ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಬುಕ್ ಆಗಿತ್ತು.
ಬಾಯ್ ಬಾಯ್.
ಗಾಡಿ ತೊಳೆದೆಲ್ಲ ನಿಲ್ಲಿಸಿದ್ದೆ, ಮನೆಯವ್ರಿಗೆಲ್ಲ ಬಾಯ್ ಹೇಳ್ಕೊಂಡು ಹೋಗೋಣ ಅಂತೇಳಿ. ಮತ್ತೆ ಹೋಗ್ಬೇಕಾದ್ರೆ ಹಂಗೆ ಗ್ಯಾಸ್ ಬುಕ್ ಮಾಡಿಕೊಂಡು
ಹಾಂ,
ಹಾಂ,
ಬಿಡೋಷ್ಟರಲ್ಲೇ ಹತ್ತು ಗಂಟೆ ಆಗಿತ್ತು. ನಾನೇ ಡ್ರೈವ್ ಮಾಡ್ತಾಯಿತ್ತು. ಹತ್ತು ಗಂಟೆ ಹತ್ತು ಹತ್ತುವರೆ ಆಗಿತ್ತು. ನಿದ್ದೆ ಬರ್ತಾಯಿತ್ತಲ್ಲ, ಅದಕ್ಕೆ ಟೀ ಅಂಗಡಿ ಸಿಕ್ತು ಅಂತ ಹೇಳ್ಬಿಟ್ಟು ಸೈಡಿಗೆ ಹಾಕಿದ್ರಿ. ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಇಳಿದು ಹಂಗೆ ಟೀ ಕುಡ್ಕೊಂಡು ಒಂದೆರಡು ಮಾತಾಡಿಕೊಂಡು ಮತ್ತೆ ಹಂಗೆ ಗಾಡಿ ಬಿಟ್ವಿ. ಮತ್ತು ಹೋಗ್ಬೇಕಾದ್ರೆ ಇನ್ನೊಂದು ಫಿಫ್ಟಿ ಕಿಲೋಮೀಟ್ರು ಓಡಿಸ್ರಿ, ಹಂಗೂನು ನಿದ್ದೆ ಎಳೀತಾ ಇತ್ತು. ಮತ್ತೆ ಟೀ ಕಾಫಿ ಕುಡೋಣ.
ಇದು ಯಾವುದು?
ಗಾಂಧಾಕಿ ಟೋಲ್ ಪ್ಲಾಜಾ.
ಮೊಬೈಲ್ ಬಿಡದ್ರ
ಯಾವ್ದ್ರಕ್ಕ? ತಿರುಪತಿನಾಗ ಹುಡ್ಕೊಬೇಕು.
ಮಿರ್ಚಿಕೋತಾನೆ ಎತ್ತತ್ತಾನೆ.
ಆಂಧ್ರ ಅಲ್ಲ.
ಇನ್ನು ನಲ್ವತ್ತು ಇನ್ನು ಮೂವತ್ತೈದು ಕಿಲೋಮೀಟ್ರ್ ಐತೆ ಅಷ್ಟೆ. ಆರಾಮ್ಸೆ ಟೀ ಟೀ ಕುದೀತಾ ಐತಾ? ಶುಂಠಿ tea bro, ginger ginger tea ginger tea ಬೇಕಾ?
ಏನು ಬಿಂಜಾಲ್ಟಿ?
<laughs> ಜಿಂಜರ್ ಟೀ ಬಿಂಜರ್ ಟೀ ಎಲ್ಲ
ಬರ್ಲಿ.
ಎಷ್ಟು?
ಬಿಂಜಾಲ್ಟಿ ಐತೆ ಬೇಕನಾ?
Ginger tea ginger tea five ಕೊಡಿ.
ಬಿಂಜಾಲ್ಟಿ ಅಂದ್ರೆ ಉಪ್ಪು ಖಾರ ಬೇಡ. ಈ ಹನ್ನೆರಡುವರೆ ಕೊಡೋದು ಟಿಕೆಟ್.
ಗುರು, ಏನಿದು
ಏನು?
ಎಲ್ಲ ಇಲ್ಲೇ ಹಾಕವ್ರೆ?
ಸಿಂಡಿಕೇಟ್ ಬ್ಯಾಂಕ್ ಬರ್ತೀಯಾ ಹಿಂಗೆ ರಜೆ?
ಮೇಡಮ್, ನಾವೆಲ್ಕ?
ಇಲ್ಲೇ ಇರೋದು ನೋಡು.
ಇನ್ನ ಮುಂದಕ್ಕೆ ನಡಿ ಗುರು. ನಾವು
ಮ್ಯಾಲೆ ಬಿಡ್ತಾ ಇಲ್ಲ ಇವಾಗ ಎಲ್ಲ ಬಿಡ್ತಾರೆ.
ರಮಣೀಯಂ ರಮಣಿ
ಅವರು ಮೇಲ್ಕ್ ಹೋಗಕ್ಕೆ ಇಲ್ಲಿ ಹಾಕೊಂಡ್ರೆ ನಡಿ.
ಮ್ಯಾಲ್ಕ್ ಹೋಗೋಕ್ಕಾಗ್ದಿಲ್ಲ, ಇಲ್ಲಿ ಯಾಕೆ ಇನ್ನೂ ಬಿಡ್ತಾ ಇಲ್ಲ ನೋಡಿ.
ಇನ್ನ ಮುಂದಕ್ಕೆ ನಾವು ಪಾರ್ಕಿಂಗ್ ಹೋಗೋಣ. ಅವರೆಲ್ಲ ಮೂರು ಗಂಟೆ ಸ್ಟಾರ್ಟ್ ಆಗ್ತಾರೆ ಇವಾಗ.
ಮ್ಯಾಲ್ಕ ಹೋಗಿವ್ರು ಹಾಕೊಂಡಿರೋದು.
ಹಾಂ, ಬಿಡಲ್ಲ ಮೂರು ಗಂಟೆ ಗಂಟೆ
ಈ ಕಡೆ ಎಲ್ಲ ಅವ್ರದ್ದು
ಅಲ್ಲಿ ಹಾಕೋದು.
ಯೂ ಟರ್ನ್ ಮಾಡ್ಕೆ.
ಯೂಟರ್ನಾ?
ಹಿಂಗೆ ನಡಿ ಗುರು, ಸ್ಟ್ರೈಟು.
ಏನು ಸ್ಟ್ರೈಟ್ ನಡಿ.
ಹಿಂಗೆ ತೋರಿಸ್ಬಿಟ್ಟು
ಏಮಸ ಹೇಳ್ಕದಪ್ಪ.
ಇದಾಕಿದಿಲ್ಲಿ
ಯಾವ ಕಡೆ
ರೈಟ್ ಕ
ಇದಾಕಿ ಇದೆ ಹಿಂಗೆ ನಡಿ ಹಿಂಗೆ. ಇದನ್ನು ತೋರಿಸು ಅಂತ ನಾನು ಹೇಳಿದ್ದು ನಿಂಗೆ.
ಇದಲ್ಲ
ಹೋಯ್ತು ಬಿಡು.
ರೈಟ್ ಟರ್ನ್ ಆದ ನೋಡು. ಹೋಗ್ಬೇಕು ನಡಿ ಒಂದು ಕಿಲೋಮೀಟ್ರ್. ಇಲ್ಲೆಲ್ಲ ನೋಡ್ಬರು
ಏನ
ಪಾರ್ಕಿಂಗ್.
ಹಾ ಲೀಸ್ ಕ್ಯಾಮರಾ ಅಷ್ಟೊತ್ತು ಯಾರನ್ನ ಖಾಲಿ ಆಗಿರ್ತಾರ.
ಖಾಲಿ ಹಾಕಿರ್ತಾರೆ.
ಈ ಲೈನಾಗ ಹಾಕ್ಯಂಬ ಚೆನ್ನಾಗಿರ್ತದೆ.
ಎತ್ತಾಗ ಗಾಡಿ ಚೆನ್ನಾಗಿರ್ತದೆ.
ಇಲ್ಲಿ ಆಟೋದಲ್ಲಿ
ಇಲ್ಲಾಂದ್ರೆ ಹಾಕೋದಿಲ್ಲ. ಅರ್ಜೆಂಟ್ ಆಗಲ್ಲ.
ಹಾ ಹಾಯ್, ನಾವಿವಾಗ ಭೂದೇವಿ ಕಾಂಪ್ಲೆಕ್ಸ್ ಹತ್ರ ಇದ್ದೀವಿ. ಟಿಕೆಟ್ ತಗೋಬೇಕು. ನೋಡಿ ಜನ ಎಲ್ಲ ಹೋಗ್ತಾ ಇದ್ದಾರೆ.
ಎರಡು ಗಂಟೆ ಕೊಟ್ಟಿದ್ದೆ.
ಎರಡು ಗಂಟೆ ಈಗ, ಇವಾಗ ಸ್ಟಾರ್ಟ್ ಆಗಿತ್ತ. ಇನ್ನೂ ಅಲ್ಲಿ ಫುಲ್ ಜನ ಅವ್ರೆ. ಸಿನಿ ನೋಡಿ, ಇದೆಲ್ಲ ಪಾರ್ಕಿಂಗ್ ಫುಲ್ಲು. ನೋಡಿ ಜನ, ವಾ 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 ವಾ. ಹಾ
ಮತ್ತೆ ಜನ ಇಲ್ಲ. ಮುಂದೆ ಕಳ್ಸನ್ ಮಗ, ನಾ ಮುಂದೆ ಹೋಗೋದು ಬೇಡ. ಕೊಟ್ಟು ವಿನ ಕೊಡ್ಸ್ಕೊಳ್ಳಿ
ಏನ್ನ
ಈಗ ಇನ್ನೂ ಹಾಕ್ತಾರೆ.
ಇನ್ನ ಕೊಡ್ತಾ ಇಲ್ಲ
ಇಲ್ಲ ಇಲ್ಲ, ಇನ್ನೂ ಕೊಟ್ಟಿಲ್ಲ.
ನೋಡಿ. ಇದೇ ಭೂದೇವಿ ಕಾಂಪ್ಲೆಕ್ಸು. ಇಲ್ಲಿ ಎರಡು ಎರಡೂವರೆ ಇಂದ ಟಿಕೆಟ್ ಕೊಡಕ್ ಸ್ಟಾರ್ಟ್ ಮಾಡ್ತಾರೆ. ಇದು ಧರ್ಮ ದರ್ಶನದ್ದು. ಯಾಕೆ ನಿದ್ದೆ ಕೆಟ್ಟಿಲ್ಲ?
ನಾಯಿಗಳು ಓದಾಡ್ತಾರೆ.
ನನ್ನ ಕೈಯಾಗ ಆಗಲ್ಲಪ್ಪ.
ಅಲ್ಲ ಮೊಬೈಲ್ ಅದ ಒಂದ್ಸಲಿ ಮುಖೇಶ್ ಕಾರಕ್ಕೆ ಬಂದ ನೂರು ನೂರು ರೂಪಾಯಿ ಕಿತ್ಕೊಂಬಿಟ್ರಲ್ಲ.
ಐನೂರು ರೂಪಾಯಿ
ಇಲ್ಲ, ಅಲ್ಲಿ ಹಾಕಿದ್ವಿ, ಇಲ್ಲೇನೆ ಇದೆ. ಇಲ್ಲ, ಪುಷ್ಪ ಲಾರಿಲ್ಲ.
ಏನ್ ಲಾರಿ? ಓ ಪುಷ್ಪ ಲಾರಿಗಳು ಸಿಂಡಿಕೇಟ್ దీంట్లోనే సాగిస్తా ఉండేది.
ನೋಡಿ, ಗಾಳಿ ಗೋಪುರ ಇಲ್ಲಿಂದನೇ ಕಾಣಿಸ್ತಾ ಇದೆ. ಆ ಲೈಟಿಂಗ್ಸ್ ಇರೋದೇ ಗಾಳಿ ಗೋಪುರ. ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ.
ಸಿಂಡಿಕೇಟ್ ಲಾರಿಗಳು
ಎಲ್ಲ ತೋರಿಸ್ತಾರೆ. ಬೆಳಗ್ಗೆ ಐದು ಬಂದು
ಯಾರು? ಏ ಗುದ್ ಗುದ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಲಾಕರಲ್ಲಿ ಬ್ಯಾಗ್ ಹಾಕ್ಬಿಟ್ಟು ಪಾದಯಾತ್ರೆ ಮಾಡೋಣ ಅಂತ ನೋಡಿ. ಈಗ ಲಾಕರಲ್ಲಿ ಬ್ಯಾಗ್ ಇಟ್ಬಿಟ್ಟು ಇಲ್ಲಿಂದ ಪಾದಯಾತ್ರೆ ಮಾಡೋಣ ಅಂತೇಳಿ.
ಕೊಡ ನವೀನ್ ಮಂಜ, ನವೀನ್ ಕೊಡಿ.
ಕೊಡು.
ಏ ಬಾಕಲ್ ತೆಗಿಲ್ಲಪ್ಪ.
ಇನ್ನ ಬಾಗಿಲು ತೆಗ್ದಿಲ್ಲ.
ನೋಡಿ, ಇಲ್ಲೇ ಬಾಗಿಲು ತೆಗೆಯೋದು. ನಾವು ಬೇರೆ ಕಡೆ ಹೋಗಿ ಬಕ್ರ ಆಗೋಗ್ಬಿಟ್ರಿ ಅಷ್ಟೇ. ನೋಡಿ, ಒಳಗಡೆನೆ ಲಾಕರ್ ಇರೋದು.
ಪುಷ್ಪ ತೆಗ್ಯೋದಿಲ್ಲ.
ನೋಡಿ, ಅವ್ರದ್ದು ಹೇರ್ ಸ್ಟೈಲ್ ನೋಡಿ, ಒಂಥರ ಪುಷ್ಪ ರೇಂಜಲ್ಲೇ ಇತ್ತು.
ಇದು ಬಕ್ರಾ ಗೇಟು, ಅದು ಎಂಟ್ರಿ ಗೇಟು ಅಂತ ಬಕ್ರಾ ಆಗೋದ್ರಿ ನಾವು.
ಈ ಸಿಂಡಿಕೇಟ್ ಪ್ಲಾನ್ ಏನ್ ಬೇಕಪ್ಪ?
ಇಷ್ಟೊತ್ತು ಅಲ್ಲೇ ಇದ್ದು ಇದ್ದು ಎಂತ ಜಾಗ ಬಂದ್ರಿ ನೋಡು. ತಗ್ಲಾಕೊಂಡೋದ್ರೆ ಇದೆ. ಯಾಕ?
ನೋಡಿ, ಲಗೇಜ್ ಎತ್ಕೊಂಡು ಕ್ಯೂವಲ್ಲಿತ್ತು, ಜಾಸ್ತಿ ಜನ ಇದ್ರಲ್ಲ, ಅದೇ ಕ್ಯೂವಲ್ಲಿ ಹಾಕಿದ್ರು. ಇಲ್ಲಿ ಚೆಕ್ಕಿಂಗ್ ಇತ್ತು. ಇಲ್ಲಿ ಯಾರೋ ಒಬ್ಬ ರಾತ್ರಿ ಕುಡ್ದಿದ್ದು ಹೆಂಗಿದ್ದಾನೇನೋ ಎಗರಾಡ್ತಾ ಇದ್ದ.
ಅವರ ಸ್ವಾಮಿ
ಬ್ಯಾಗ್ಗಳನ್ನೆಲ್ಲ ಕಿತ್ಕೊಂಬಂದು ಕಿತ್ಕೊಬಂದು ಇಡ್ತಾ ಇದ್ದ.
తీసుకొని వచ్చిండు.
ಮತ್ತು ಇಲ್ಲೆಲ್ಲ ಬ್ಯಾಗ್ ಹಾಕಿದ್ದಾಯಿತು. ಮತ್ತು ಹಂಗೆ
ಸಿಂಡಿಕೇಟ್ ಹಾಕೋಗಿದ್ರೆ
ಟೋಕನ್ ಕೊಟ್ಟರು, ಅದನ್ನು ಇಸ್ಕೊಂಡು ಅಲ್ಲಿ ಮೇಲೆ ಕೊಟ್ಟರೆ, ಈ ಟೋಕನ್ ಕೊಟ್ಟರೆ ನಮ್ಮ ಬ್ಯಾಗ್ ಕೊಡ್ತಾರೆ.
ಏನಿಲ್ಲ. ಇದು ಎಂಟ್ರೆನ್ಸ್. ಇದು
ಅಲ್ಲಿ ಯಾರೋ ಒಬ್ಬನು ತಗುಲ್ಕೊಂಡಿದ್ದ, ಸುಮಾರು ಗಲಾಟೆ ಕಿತ್ಬಿಟ್ಟಿದೆ ನೋಡಿ, ಪೊಲೀಸರೆಲ್ಲ ಹೋಗ್ಬಿಟ್ಟಿಲ್ಲ.
ತಿರುಮಲ ನಡಕದಾರಿ, ವೇ ಟು ಫುಟ್ಪಾತ್.
ಮೂರು ಎಕರೆ ಹೋಗಿರೋ ತಾನು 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 ನೀರೇ ಮುಟ್ಕೊಳ್ತದೆ.
ಇಲ್ಲಿಂದ ಮೆಟ್ಲು ಹತ್ಕೊಂಡು ನಡ್ಕೊಂಡು ಹೋಗೋದು.
ನೀರೇ ಖುಷಿ ಆಗ್ತೀನಿ ಬ್ಯಾಂಕ್ ಮಾಡ್ಬೇಕು. ನೋಡಿ చేస్తా ఉండరు.
ನೋಡಿ, ಎಲ್ಲರೂ ಹೋಗ್ತಿದಾರಲ್ಲ, ಇದೇ ಅಂದರೆ ನಡ್ಕೊಂಡು ಬೆಟ್ಟಕ್ಕೆ ನಡ್ಕೊಂಡು ಹೋಗುವಂತಹ ದಾರಿ ಇರೋದು. ಬೇರೆ ಕಡೆ ಎಲ್ಲೂ ಇಲ್ಲ. ಅಂದರೆ ಬೇರೆ ಕಡೆ ಅಂದರೆ ಬೇರೆ ಬೆಟ್ಟದಲ್ಲಿದೆ, ಬಟ್ ಇಲ್ಲಿ ಹೋಗೋದಕ್ಕೆ ಈ ಜಾಗದಲ್ಲಿರೋದಂತ ಇದು ಒಂದೇ ಎಂಟ್ರಿ ಪಾಯಿಂಟು. ಇಲ್ಲಿಂದ ಫಸ್ಟ್ ಮೆಟ್ಲಲ್ಲಿ ನಮಸ್ಕಾರ ಮಾಡಿಕೊಂಡು, ಪೂಜೆ ಮಾಡಿಕೊಂಡು, ಕರ್ಪೂರ ಹಚ್ಚಿ ಮುಕ್ಕೊಂಡು ಇಲ್ಲಿಂದ ಸ್ಟಾರ್ಟ್ ಮಾಡೋದು. ನಾವಿಲ್ಲಿ ಕೈ ಮುಗ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋದ್ವಿ ನಾವು. ಮತ್ತು ಮುಂದೆ ಅಲ್ಲಿ ಇನ್ನೂ ಒಂದು ದೇವರು ಇದೆ, ಅಲ್ಲಿ ಪೂಜೆ ಮಾಡಿಕೊಂಡು ಹೋಗೋದುಂಟು.
ಇಲ್ಲಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು.
ನೋಡಿ, ಇಲ್ಲೇ ಸಾಷ್ಟಾಂಗ ನಮಸ್ಕಾರ ಹಾಕಿದಾರಲ್ಲ, ಇಲ್ಲಿಂದನೇ ಪೂಜೆ ಮಾಡ್ಕೊಂಡು ಹೂವು ಹಾಕಿ ತೆಂಗಿನಕಾಯಿ ಒಡೆದು ಮತ್ತು ದೀಪ ಅಣತೆ ಅಣತೆ ಇಟ್ಟು ಇಲ್ಲಿಂದನೇ ನಾವು ಬಂದಾಗೆಲ್ಲನೂ ಇಲ್ಲಿ ಪೂಜೆ ಮಾಡಿಕೊಂಡು ಅಣತೆ ಇಕ್ಕಿ ದೀಪ ಹಚ್ಚಿ ಹೋಗ್ತೀವಿ. ಯಾಕಂದರೆ ಇಲ್ಲಿ ಬಂದು ಈ ಥರ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ನಮ್ಮ ಒಂದು ಅನಿಸಿಕೆ. ಸೊ ಅದಕ್ಕೆ ಇಲ್ಲಿ ಬಂದು ಬಂದಾಗಲೆಲ್ಲ ಇದೇ ಥರ ನಾವು ಮಾಡ್ಬಿಟ್ಟು ಹೋಗ್ತೀವಿ. ಹೂವು ತಗೊಂಬಂದು ಹಾಕ್ಬಿಟ್ಟು ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಒಂಥರ ಚೆನ್ನಾಗಿರುತ್ತೆ ಇಲ್ಲಿಂದ ಮುಂದೆ ಹೋಗೋದ್ರಿಂದ. ಸೊ ಅದಕ್ಕೆ ಇಲ್ಲಿಂದ ಸ್ಟಾರ್ಟ್ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರೆ ಅಂದರೆ ಇಲ್ಲಿ ಏನೋ ಒಂದು ಅರ್ಥಪೂರ್ಣವಾಗಿ ಏನೋ ಇದೆ, ಬಟ್ ಅದು ನನಗೆ ಗೊತ್ತಿಲ್ಲ. ಇಲ್ಲಿದೆ, ದೊಡ್ಡ ದೊಡ್ಡವ್ರು ಹೇಳ್ತಾರೆ ಇದು ಸಾಷ್ಟಾಂಗ ನಮಸ್ಕಾರದ್ದು ಯಾವ ಒಂದು ಋಷಿ ಋಷಿದು ಅಂತ. ಅದ್ರ ಬಗ್ಗೆ ಅನೇಕ ರೀತಿಯಲ್ಲಿ ಹೇಳಿದ್ದಾರೆ, ಬಟ್ ನನಗೆ ಗೊತ್ತಿರೋದು ಒಂದಿಷ್ಟಷ್ಟೇ. ಅದು ಸರಿನಾ ತಪ್ಪು ಅಂತ ನನಗೆ ಗೊತ್ತಿಲ್ಲ. ಬಟ್ ಹೋದಾಗೆಲ್ಲ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಏ ಒಂದ್ಸಲಿ ಮಾಡಕ್ ಬರಲ್ಲ, ಕ್ಯಾಮರಾ ಒಂದ್ಸಲಿ.
ಎಲ್ಲ ಮಾಡಿದ್ದೀನಿ. ರಾಜಗೋಪುರಂ ಮೊದಲು ರಾಜಗೋಪುರಂ ಇದು.
ಫ್ರೀ ಮಾಡಿ.
ಇದೇನಂದರೆ ಒಬ್ಬೊಬ್ರದ್ದು ಹರಕೆ ಇರ್ತದೆ. ಈ ಥರ ಈ ಕರ್ಪೂರ ಇಟ್ಟು ಹರಕೆ ತೀರ್ಸ್ಕೊತಾರೆ. ಒಬ್ಬೊಬ್ಬರು ಅರಿಶಿನ ಕುಂಕುಮ ಇಕ್ಕಿ ಹರಕೆ ತೀರ್ಸ್ಕೊತಾರೆ. ಇದೇ ರೀತಿ ಅರಿಶಿನ ಕುಂಕುಮ ಹೋದ ವರ್ಷ ನಾವು ಬಂದಾಗ ನಾವು ಅರಿಶಿನ ಕುಂಕುಮ ಇಟ್ಟು, ನಾನು ಮತ್ತು ನನ್ನ ಹೆಂಡತಿ ಇಬ್ಬರೂ ಅರಿಶಿನ ಕುಂಕುಮ ಇಟ್ಕೊಂಡು ಹೋಗಿದ್ರಿ. ನೋಡಿ, ಇವರೆಲ್ಲ ಹೋಗ್ತಿದ್ದಾರೆ. ಅವ್ರು ಇಡಬೇಕಾದ್ರೆ ನನಗೂ ನೆನಪಾಯಿತು ನಾನು ಇಟ್ಟಿದ್ದು. ಮಯೂರ ಗೋಪುರಂ.
ಕಿತ್ಬೇಕಂದ್ರೆ ಅವ್ರಿಗೆ ಏನು.
ಇದು Rajavaila Mandapam. Distance to Tirumala eight point thirty. ಇನ್ನು ಇವಾಗ ಇಲ್ಲಿ ಟೋಟಲ್ ಸ್ಟೆಪ್ಸು ಎರಡು ಸಾವಿರದ ಎಂಟುನೂರ ಐವತ್ತು. ನಾವಿವಾಗ ಬಂದಿರೋದು ಏಳ್ನೂರು. ಗೋವಿಂದ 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 ಏನೇವಲ್ಲ ಪಾಪ ಕರ್ಮలు తీరించయ్య ಗೋವಿಂದ. ನೀವೇ ಹೆಂಗೆ ಕೇಳ
ಹಾಂ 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 ಏ ಬರೇ ಬೆಂಗಳೂರವ್ರು ಬಂದವ್ರೆ.
ಗೋವಿಂದ ಗೋವಿಂದ.
ಪುಷ್ಪರಾಜ್ ಬೇಡಪ್ಪ ಸಾಕೆಲ್ಲ. ಪುಷ್ಪರಾಜ್ ಬಾರ್ಕೊಂಡು
ಮೊದ್ಲು ಎಕ್ಬೇಕಾದ್ರೆ ಗೋವಿಂದ, ಆಮೇಲೆ ಅರ್ಧ ಬೆಟ್ಟಕ್ಕೆ ಬಂದ್ರೆ
ಈ ಸಲ ನಾನು ತೋರಿಸ್ಕೊಳ್ಳಲ್ಲ.
ಏನಂತ,
ಸ್ಟಾರ್ಟಿಂಗ್ ಟಕ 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 ಬಂದ್ಬಿಡ್ತಾಳ. ಆಮೇಲೆ ಗೋವಿಂದ ಗೋವಿಂದ.
ಆಮೇಲೆ ಇನ್ನ ದೊಡ್ಡದಾಗೈತೆ ఏడుకొండలవాడ ఎక్కడున్నావయ్యా ಆ ಸಾಂಗ್ ಒಂದು. ನಾವು ಇವಾಗ ಸಾವಿರದ ಎಂಟುನೂರು ಬಂದಿದ್ರಿ, ಸಾವಿರದ ಏಳ್ನೂರ ಐವತ್ತು ಬ್ಯಾಲೆನ್ಸ್ ಇದೆ. ಇದು ವಾಮನ ಅವತಾರಂ. ಇದು ಗಾಳಿ ಗೋಪುರ
ನೋಡಿ, ಇದು ಗಾಳಿ ಗೋಪುರ. ನಾವು ಕೆಳಗಡೆ ಬಸ್ ಸ್ಟಾಪಲ್ಲಿ ಝೂಮ್ ಮಾಡಿ ತೋರಿಸಿದ್ನಲ್ಲ, ಅಲ್ಲಿಂದ ಲೈಟಿಂಗ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಣಿಸುತ್ತೆ ಅಂತ ರೋಡ್ಗೆ ಕಾಣಿಸುತ್ತೆ ಇದು. ಈ ಲೈಟಿಂಗ್ಸು ಫುಲ್ ಹೈವೇ ರೋಡ್ಗೆ ಕಾಣಿಸುತ್ತೆ. ಇದು ಗಾಳಿ ಗೋಪುರ. ಇಲ್ಲಿ ಒಂದು ಸ್ಟೆಪ್ಪು ಇಲ್ಲಿ ಪೂರ್ತಿಯಾಗಿ ನೆಕ್ಸ್ಟ್ ಒಳಗಡೆ ಹೆಜ್ಜೆ ಇಟ್ಟರೆ ತಣ್ಣಗೆ ಗಾಳಿ ಬೀಸುತ್ತೆ. ಅದೊಂಥರ ಪಾಸಿಟಿವ್ ವೈಬ್ಸು. ನೋಡಿ, ಗಾಳಿ ಗೋಪುರಂ ಅಂತ ಹೇಳಿ ಹಾಕಿದ್ದಾರೆ. ಆದರೂ ಇಲ್ಲಿ ಒಂದು ನಿಮಿಷ ನಿಂತ್ಕೋಬೇಕು ಅಂತ ಅನ್ಸ್ಬಿಡುತ್ತೆ, ಯಾಕಂದರೆ ತಣ್ಣಗೆ ಗಾಳಿ ಬೀಸುತ್ತೆ. ಮತ್ತು ಇಲ್ಲಿ ಇಲ್ಲಿಂದನೇ ಮೊದಲಾದರೆ ಇಲ್ಲೇ ಟಿಕೆಟ್ ಕೊಡ್ತಾಯಿದ್ರು, ಈಗ ಎಲ್ಲ ಅಲ್ಲಿ ಕೆಳಗಡೆನೇ ಟಿಕೆಟ್ ಕೊಡ್ತಾಯಿದ್ದಾರೆ. ಇಲ್ಲಿ ಬೆಟ್ಟ ಹತ್ತೋರ್ಗಾದರೆ ಇಲ್ಲಿಂದನೇ ಟಿಕೆಟ್ ಕೊಟ್ಟು ಕಳಿಸ್ತಿದ್ರು.
ಮತ್ತು ಇಲ್ಲಿ ಈಗ ನೋಡಿ, ಇಲ್ಲೇ ಅಂದರೆ ಒಂದು ಅರ್ಧದ ಬೆಟ್ಟ ಅಂತ ಹೇಳ್ತಾರೆ.
ಎಂತ ನಾಲ್ಕೈತಾಯ
ಇದು ಒಂದು ಅರ್ಧ ಅಂದರೆ ಒಂದು ಅರ್ಧಕ್ಕೆ ಬಂದ್ಬಿಟ್ಟಿದ್ದೀರಿ ಅನ್ನೋದೊಂದು ರೇಂಜಿಗೆ ಇರುತ್ತೆ ಇದು. ಆಮೇಲೆ ಇಲ್ಲೇ ಊಟ ಮತ್ತು ತಿಂಡಿ, ಟಿಫನ್ನು, ಸ್ನ್ಯಾಕ್ಸು ಎಲ್ಲನೂ ಇಲ್ಲಿ ಸಿಗುತ್ತೆ.
ಈ ಗ್ಲೂಕೋಸ್ ಕುಡಿಯಂ ಬರೀ. ಏನು ಬರ ಏನ್ ತಿನ್ಬಾರ?
ಆಲ್ ಇನ್ ಒನ್ ಎಲ್ಲನೂ ಇಲ್ಲಿರುತ್ತೆ.
ಏ ಅಲ್ಲಿಗೆ ಹೋಗಂದ್ರೆ ಅಲ್ಲಿ ಚೆನ್ನಾಗಿ ಕೊಡ್ತಾರೆ ಊಟ, ಇಲ್ಲೇನು ಕುಡಿಯೋಣ.
ಇಲ್ಲಿ ಮಾಡ್ಕೊಳಂಗಿದ್ರೆ ಆರಾಮ್ಸೆ ಮಾಡಿಕೊಂಡು ಹೋಗ್ಬೋದು. ನಾವು ಅಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆನೇ ಆಗಿತ್ತು,
ನೀರು
ಇಡ್ಲಿ ವೈಕ್
ಇಡ್ಲಿ ರೆಡಿ ಇತ್ತು.
ಕಾಫಿ ಎಲ್ಲ ಕುಡಿದಿರಿ ನೀವು ಹೋಗ್ಬಿಟ್ರೆ ಸೋಡಾ ಕುಡಿತಾ
ಬಟ್ ಇಲ್ಲಿ ತಿಂದ್ಬಿಟ್ರೆ
ಬಿಸಿ ನೀರು ಹೊಗೆ ಹಾರಿಸ್ತಾ
ಗೌಡ ಅಂಗಡಿ ಇಲ್ಲೆಲ್ಲ ಕುಡ್ಕೊಂಬ
ಮುಂದೆ ಹೋಗೋದಕ್ಕೆ ಕಷ್ಟ ಅಂತೇಳಿ ನಾವು ಇಲ್ಲಿ ತಿಂದಿಲ್ಲ, ಮುಂದೆ ತಿನ್ನೋಣ ಅಂತ ಹೇಳ್ಬಿಟ್ಟು.
ಆದ್ರೆ ಇಂತ ಕರ್ಕೊಂಡು ಹೋಗ್ಬಿಡ್ತಾನೆ ಅಲ್ಲಿ ಗೌಡ ಅಲ್ಲಿ ಗೌಡ ಅಂತ. ಏನು ಯಾವ ಅಂತ ಏನು ಓಟ್ ಕೊಡ್ತಾ ಇಲ್ಲ ನೀವು.
ಟಾಟಾ ಗ್ಲೂಕೋಸ್.
ಗೋಲ್ಡ್ ತೀಸ್ಕೊಪ್ಪ. ಹಂಗೆ ಹೇಳ್ಬೇಕು ಗೊತ್ತು ಅಂತ.
ನವೀನ, ನಂಗೆ ಬೇಡ, ಇದು ಬೇಡ.
ಆರು ವರ್ಷದಿಂದ ಮಾಡ್ತಾನೆ ಯೂಟ್ಯೂಬ್, ಆರು ವರ್ಷ ಜನ ಫಾಲೋವರ್.
ಇವಾಗ ಸ್ಟಾರ್ಟ್ ಮಾಡೋದು ಹೊಸದಾಗಿ.
ಏನಿಲ್ಲ, ಬಿಟ್ಬಿಟ್ಟಿದ್ದೆ ತುಪ್ಪ.
ಏ ಇದೇ ತಿನ್ನಕ್ಕೆ
ಬೇಡ ಇದು
ಬೇಡ, ತಿನ್ನಕ್ಕೆ ಎಲ್ಲ ಒಂದೇ.
ಆ ಬಾಟ್ಲ್ ಹೊಡೆದಿದ್ದು ಅದೊಂದು ತಂದಿದ್ದೆ.
ಲೈಟ್ ಕೊಂಡಿರ್ಲಿ, ಎಲ್ಗೆ ಇದೆ ಕೋಡ್ ಜಾಸ್ತಿ ಇದೆ.
ఏంటన్నా అది? వేడి వేడి దోసాలు.
ವಿಡಿಯೋ ಮಾಡ್ತಾರೆ, ಅದು ಹೋಗು.
ಅಲ್ಲ ಅಲ್ಲ,
ಬೇಡ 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 ಅಂತ ಅಲ್ಲಿಂದ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಅಂತ.
ರಾಣ ರಾಣ ತಿನ್ನಣ್ಣ. ಹ್ಮ್ ಎಷ್ಟು ಮನೆಗೆ ಎಷ್ಟು ಫ್ಲೋರ್ ಕಟ್ತೆ?
ಮೂರು
ನನ್ನ ಕೆಲಸ ಸಾಕು.
ಮೊದಲಲ್ಲಿ ಗಾಳಿಗೊಬ್ಬರದ ಟಿಕೆಟ್ ಕೊಡೋರು.
ಹ್ಞೂ.
ಬ್ಯಾಲೆ ಖಾರ ಹಾಕ್ಬಿಟ್ಟು ಇವ್ರು ಬೆಟ್ಟಕ್ಕೆ ಬಿಡೇರೆ. ಇಲ್ಲಿ ಬಂದು ಜಿಪ್ಪಾಗಿ ಇಳ್ಕೊಳ್ಳಿರಿ, ಇಲ್ಲಿಂದ ಗಾಳಿ ಗೊಬ್ಬರ ತಗೊಂಡು ಒಡೆಗಿರೆ. ಅಲ್ಲಿ ಟಿಕೆಟ್ ಟಿಕೆಟ್ ತಿರ್ಗಾ ಯಾಕೆ ನಾನು ಚಂದ ಕಿರಣ್ ಒಂದು ಸೀತ ಸಿಕ್ಕಿದ್ನು.
ಕಡೆಗೂ ಆಂಜನೇಯನ ಹತ್ರ ಬಂದ್ವಿ. ಇಲ್ಲಿ ಆಂಜನೇಯನ ಹತ್ರ ದರ್ಶನ ಮಾಡಿಕೊಂಡು ಮತ್ತೆ ಹಂಗೆ ಮುಂದಕ್ಕೆ ಹೋದ್ವಿ. ಮತ್ತೆ ಇನ್ನು ಇದು ಕಂಟಿನ್ಯೂ ಆಗುತ್ತೆ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಇದನ್ನೆಲ್ಲ ಕಂಪ್ಲೀಟು, ಮತ್ತೆ ಇನ್ನು ತಿರುಪತಿ ಇದೆ, ಅಲ್ಲೆಲ್ಲ ಓಡಾಡಿದ್ದು ಮತ್ತು ಕೆಳಗಡೆ ಓಡಾಡಿದ್ನೆಲ್ಲ ವೀಡಿಯೋ ಮಾಡಿದ್ದೀನಿ, ಮತ್ತು ಅದನ್ನು ನಾನು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ ಅಂತ ಹೇಳ್ತಾ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.